ನಮಸ್ಕಾರ ಎಲ್ಲ ಪತ್ರಕರ್ತ ಮಿತ್ರರು, ನಮಸ್ಕಾರ. ನಾವು ಅಪರೂಪಕ್ಕೆ ಒಂದ್ಸಲಿ ಹೀಗೆ Press meeting ಬರ್ತೀವಿ, ನಾವೇನು ಯಾವಾಗಲೂ ಬರೋಣ ಅಂತಲ್ಲ. ಹಾಗಾಗಿ ಇಲ್ಲಿ ಸಮಾಜಕ್ಕೆ ಬೇಕಾಗಿರುವಂತಹ ಅತ್ಯಂತ ಅವಶ್ಯಕವಾದಂತಹ ಒಂದು ಕೆಲವು ಸಂಗತಿಗಳನ್ನ ನಾವು ಈ ಮೂಲಕ ತಿಳಿಸ್ತೀವಿ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ನಮ್ಮ ಮಾತನ್ನ ಕೇಳಿ ಆತರ ಮಾಡಬೇಡಿ ಅಂತ ಹೇಳಿ ಪ್ರಾರ್ಥನೆ ಮೊದಲೇ ಮಾಡ್ಕೊಡ್ತೀನಿ. ಸೊ ನಾನು ಹರಿಹರಪುರ ಶ್ರೀಧರ್, ಪತಂಜಲಿ ಯೋಗಪೀಠದ ಕರ್ನಾಟಕ ರಾಜ್ಯ ಯಜ್ಞ ಪ್ರಭಾರಿ ಹಾಗೂ ವೇದ ಭಾರತೀಯ ರಾಜ್ಯ ಸಂಯೋಜಕ. ನಮ್ಮ ಹೇಮಂತ್ ಕುಮಾರ್ ಇದ್ದಾರೆ, ನಮ್ಮ ವೇದ ಭಾರತೀಯ ನಗರ ಅಧ್ಯಕ್ಷರು. ಶ್ರೀಯುತ ನಾಗರಾಜ್, ರಾಷ್ಟ್ರೀಯ ಯೋಗಪಟು, ಪತ್ರಕರ್ತರು. ಹಾಗೆ ನಮ್ಮ ಲೋಕನಾಥ್ ಅವರು ಪತಂಜಲಿ ಯೋಗ ಸಮಿತಿಯ ನಮ್ಮ ಜಿಲ್ಲಾ ಸಂರಕ್ಷಕರು. ಹಾಗೆ ಶಾರದಾ ಧರ್ಮಾನಂದ್ ಇವರು ಪತಂಜಲಿ ಯೋಗ ಸಮಿತಿಯಲ್ಲಿ ಮಹಿಳಾ ವಿಭಾಗ ಕೂಡ ಇದೆ, ಆ ಮಹಿಳಾ ವಿಭಾಗದ ಜಿಲ್ಲಾ ಪ್ರಮುಖರು. ಆರಂಭದಲ್ಲಿ ನಾನು ನಾಳೆ ನಡೆಯುವಂಥ ಒಂದು ಕಾರ್ಯಕ್ರಮದ ಸೂಚನೆ ಮೊದಲು ಕೊಟ್ಟುಬಿಟ್ಟು ಅದರ ಹಿನ್ನೆಲೆ ಹೇಳ್ಬಿಡ್ತೀನಿ. ಭಾನುವಾರ ನಾಡಿದ್ದು 5ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ ಹಾಸನದ ಪೇಟೆ ಬೀದಿಯಲ್ಲಿರುವಂತಹ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ, ಈ ದೇವಸ್ಥಾನದಲ್ಲಿ ದೇವಾಲಯದ ಪ್ರಾಂಗಣದಲ್ಲಿ ಅಲ್ಲಿಯ ಸಮುದಾಯ ಭವನದಲ್ಲಿ 108 ಕುಂಡಗಳಲ್ಲಿ ನಾವು ಹೋಮವನ್ನು ಮಾಡ್ತೇವೆ, ಅಗ್ನಿಹೋತ್ರ ಮಾಡ್ತೇವೆ. ಅದು ಹೇಗೆ ಏನು ಎಲ್ಲ ಆಮೇಲೆ ಹೇಳ್ತೀನಿ ನಾನು. ಅದಕ್ಕಿಂತ ಮುಂಚೆ ಅಗ್ನಿಹೋತ್ರ ಯಾಕೆ ಅಂತ ಎರಡು ಶಬ್ದ ನಿಮಗೆ ಹೇಳಿ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ನಾವು ನೋಡಿ ತಿನ್ನುವಂಥ ಆಹಾರನ ಶುದ್ಧೀಕರಿಸೋದಕ್ಕೆ ಬೇಕಾದಷ್ಟು ವ್ಯವಸ್ಥೆಗಳಿದೆ. ಹಾಗೇನೆ ನೀರನ್ನ ಫಿಲ್ಟರ್ ಮಾಡಿ ನೀವು ಕುಡಿಬಹುದು. ಆದರೆ ಗಾಳಿಯನ್ನು ಹೇಗೆ ಫಿಲ್ಟರ್ ಮಾಡ್ತೀರಿ? ಗಾಳಿಯನ್ನ ಫಿಲ್ಟರ್ ಮಾಡೋದಕ್ಕೆ ಯಾವ ಸಾಧನ ಇಲ್ಲ. ನಾವಿನ್ನು ಏರ್ ಕಂಡೀಷನ್ ಇದು ಮಾಡ್ಕೊಂಡು ಇನ್ನೊಂದಷ್ಟು ರಂಪ ಮಾಡ್ಕೊಡ್ತೀವಿ ಅಷ್ಟೇ. ಆದರೆ ನಮ್ಮ ಪೂರ್ವಜನರ, ಪೂರ್ವಿಕರ ಒಂದು ವೈಜ್ಞಾನಿಕ ಚಿಂತನೆ ಹೇಗಿತ್ತು ಅಂತ ಹೇಳ್ತೀನಿ. ಅವತ್ತಿನ ಕಾಲದಲ್ಲೇ ಬಹಳ ಸಾವಿರಾರು ವರ್ಷಗಳ ಮುಂಚೆ ಈ ವಾತಾವರಣ ಕೆಡುತ್ತೆ, ಆ ಕೆಟ್ಟೆ ಸರಿ ಹೋಗ್ಬೇಕು ಅನ್ನೋಕ್ಕೋಸ್ಕರ ಒಂದು ಅಗ್ನಿಹೋತ್ರ ಅನ್ನೋ ಒಂದು ಪ್ರಾಸೆಸ್ ಶುರು ಮಾಡಿದರು. ಅಗ್ನಿಹೋತ್ರ ಅಥವಾ ಹೋಮ ಅಂತ ಹೇಳಿದ್ರೆ, ಯಜ್ಞ ಅಂತ ಹೇಳಿದ್ರೆ, ಯಾರನ್ನು ಇದು ಧಾರ್ಮಿಕವಾದಂಥ ಒಂದು ವಿಧಿ, ಇದನ್ನ ಬ್ರಾಹ್ಮಣರು ಮಾತ್ರ ಮಾಡಬೇಕು, ಬೇರೆಯವ್ರು ಮಾಡಬಾರ್ದು, ಇವೆಲ್ಲ ಇದ್ರೆ ನಾನು ಖಂಡಿತ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿ ಹೇಳ್ತೀನಿ, ನಿಮ್ಮ ತಲೆಯಿಂದ ಅದನ್ನು ತೆಗೆದಾಕ್ಬಿಡಿ. ಅದು ಬೇರೆ ಬೇರೆ ಮಾಡೋದು ಯಜ್ಞಕ್ಕೂ ನಮ್ದಕ್ಕೂ ಸಂಬಂಧ ಇಲ್ಲ. ಆದರೂ ಹೇಳ್ತೀನಿ, ಈ ಯಜ್ಞ ಅಥವಾ ಈ ಅಗ್ನಿಹೋತ್ರ ಇರುವಂಥದ್ದು ಎಲ್ಲರ ಆರೋಗ್ಯಕ್ಕೋಸ್ಕರ.
ಆರೋಗ್ಯ ಅಂದ ಕೂಡಲೇ ನಾವು ಬರೀ ಫಿಸಿಕಲ್ ಅಷ್ಟೇ ಅಲ್ಲ, physical, mental as well as spiritual. ನಮಗೆ ಆರೋಗ್ಯ ಅಂದರೆ ಕೇವಲ ಶರೀರ ಗಟ್ಟಿಯಾಗಿದ್ರೆ ಸಾಕಾಗಲ್ಲ, ಮಾನಸಿಕವಾಗಿ, ಶಾರೀರಿಕವಾಗಿ ಹಾಗೂ ಆಧ್ಯಾತ್ಮಿಕವಾಗಿ ಕೂಡ ನಾವು ಆರೋಗ್ಯವಾಗಿರಬೇಕು. ಆ ದೃಷ್ಟಿಯಿಂದ ಇದು ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಅನುಕೂಲವಾಗಿದೆ. ಹಾಗೆ ಈ ಅಗ್ನಿಹೋತ್ರ ಇದರಲ್ಲಿ ನಾವು ನಾಡ ಹಸುವಿನ ಬೆರಣಿ, ಅದಕ್ಕೆ ನಾಡ ಹಸುವಿನ ತುಪ್ಪ ಹಾಗೂ ನೋಡಿ ಈ ಥರ ಇದು ದಿವ್ಯಷ್ಟಿ ಅಂತ ಇದರಲ್ಲಿ ಹಿಮಾಲಯದ ತಪ್ಪಲಲ್ಲಿರುವಂತಹ ಅನೇಕ ಔಷಧೀಯ ಗುಣ ಇರುವಂತಹ ಮರಗಳ ಪುಡಿ, ಎಲೆಯ ಪುಡಿ, ಈ ರೀತಿ ಔಷಧಿ ಗುಣ ಇರುವಂತಹ ಹೋಮದ್ರವ್ಯವನ್ನು ನಾವು ಅದನ್ನ ಪತಂಜಲಿನೆಲ್ಲ ಸಂಗ್ರಹ ಮಾಡ್ತಾರೆ. ಇದನ್ನ ಹಾಕಿ ನಾವು ಮಾಡಿದ್ರೆ ಇದು ದಿವ್ಯಷ್ಟಿ ಅಂತ. ಈ ಪುಡಿಯನ್ನು ಹಾಕಿ ನಾವು ಯಜ್ಞವನ್ನು ಮಾಡಿದ್ರೆ ಮನೆಯಲ್ಲಿ ಸದಾ ಕಾಲ ನೆಮ್ಮದಿ ಇರುತ್ತೆ. ನೆಮ್ಮದಿ ಬೇಕಾದಂಥ ಒಂದು ಇದನ್ನ ಹೇಗೆ ಏನು ಅಂತ ಹೇಳಿದ್ರೆ, ಸೈಂಟಿಫಿಕ್ ಆಗಿ ಪತಂಜಲಿ ಯೋಗಪೀಠದಲ್ಲಿ ಇದಕ್ಕೆ ಬೇಕಾದಷ್ಟು ಸಂಶೋಧನೆ ಮಾಡಿದ್ದಾರೆ. ಒಂದು 50 ಜನ ಸೈಂಟಿಸ್ಟ್ ಇದ್ದಾರೆ ಪತಂಜಲಿ ಯೋಗಪೀಠ ಹರಿದ್ವಾರದಲ್ಲಿ. ಅವರೆಲ್ಲ ಸಂಶೋಧನೆ ಮಾಡಿ ಇದನ್ನ ನಮಗೆ ರಿಸಲ್ಟ್ ಎಲ್ಲ ಕೊಟ್ಟಿದ್ದಾರೆ. ಇದಕ್ಕೆ ಬಹುಮುಖ್ಯವಾಗಿ ನಮಗೆಲ್ಲರೂ ಗೊತ್ತಿರೋಂಥ ಒಂದು ಸಂಗತಿ ಹೇಳಿದ್ರೆ ಬಹುಶಃ ನಿಮ್ಗೆ ಇನ್ನೂ ಹೆಚ್ಚು ನಿಖರ ಆಗ್ಬೋದು. ಇದು 1984ನೇ ಇಸ್ವಿನಲ್ಲಿ ಭೋಪಾಲ್ನಲ್ಲಿ ಒಂದು ವಿಷಾನಿಲ ದುರಂತ ಆಯಿತು. ನಾವೆಲ್ಲ ಪತ್ರಕರ್ತರು ಕೇಳಿರ್ಬೋದು. ಆ ವಿಷಾನಿಲ ದುರಂತ ಹೇಗಾಯ್ತು ಅಂದ್ರೆ, ರಾತ್ರಿ 12 ಗಂಟೆ ಸಮಯದಲ್ಲಿ ಲೀಕೇಜ್ ಶುರುವಾಯಿತು. ಲೀಕೇಜ್ ಶುರುವಾಗಿ ಆ ಫ್ಯಾಕ್ಟರಿ ಏನಿತ್ತು, ಆ ಫ್ಯಾಕ್ಟರಿಯಿಂದ ಸುಮಾರು 10 ಕಿಲೋಮೀಟರ್ ದೂರದವರೆಗೂ ಕೂಡ ಜನ ಜಾನುವಾರುಗಳ ಸಾವಿರಾರು ಲೆಕ್ಕದಲ್ಲಿ ಸತ್ತೋಗ್ಬಿಟ್ರು, ನಾಶ ಆದ್ರು. ಆದ್ರೆ ಆ ಫ್ಯಾಕ್ಟರಿಗೆ ಕೇವಲ 1.5 ಕಿಲೋಮೀಟರ್ ದೂರದಲ್ಲಿ ಒಂದು 4-5 ಮನೆಗಳಿತ್ತು. ಅಲ್ಲಿ ನಿತ್ಯ ಅಗ್ನಿಹೋತ್ರ ಮಾಡ್ತಾ ಇದ್ರು. ಅವ್ರಿಗೂ ಹೀಗೆ ರಾತ್ರಿ 12 ಗಂಟೆಯಲ್ಲಿ ಈ ವಿಷಾನಿಲದಿಂದಾಗಿ ಉಸಿರು ಕಟ್ಟೋಂಗಾಯ್ತು. ತಕ್ಷಣ ಅವ್ರು ಏನು ಯೋಚನೆ ಮಾಡಿದ್ರು, ನಾವು ಹೇಗೂ ಯಜ್ಞ ಮಾಡ್ತಾ ಇದ್ವಿ, ಅಗ್ನಿಹೋತ್ರ ಮಾಡ್ತಾ ಇದ್ವಿ, ಅಗ್ನಿಹೋತ್ರ ಮಾಡಿದ್ರೆ ನಮಗೆ ಪ್ರಾಣವಾಯು ಬಿಡುಗಡೆ ಆಗುತ್ತೆ ಅಂತ ಎಲ್ಲ ಕೂತ್ಕೊಂಡ್ರು. ಅಗ್ನಿಹೋತ್ರ ಮಾಡ್ಲಿಕ್ಕೆ ಶುರು ಮಾಡಿದ್ರು. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಅಷ್ಟು ಜನ ಬದುಕಿದ್ರು. ಸಾವಿರಾರು ಜನ 10-15 ಕಿಲೋಮೀಟರ್ ಇದ್ದವರೆಲ್ಲ ಸತ್ತಿದ್ದಾರೆ. ಇದು ನೀವು ನಾನು ಹೇಳುವಂತ ಶಬ್ದ ಒಪ್ಪಬೇಕಾಗಿಲ್ಲ, ಗೂಗಲ್ ಸರ್ಚ್ ಮಾಡಿ ಗೊತ್ತಾಗುತ್ತೆ. ಸೊ ಆ ಮಾಡ್ತಿದ್ದಂತ 5-6 ಜನ ಅವ್ರು ಬದುಕುಳಿದ್ರು. ಮಾನಸ ಪೇಪರ್ ಇದು ಬಹಳ ದೊಡ್ಡದಾಗಿ ಬಂತು. ಆದ್ರೆ ನಮ್ಮ ಜನಕ್ಕೆ ಅಷ್ಟು ಸುಲಭವಾಗಿ ಏನೋ ಇದು ತಲೆಗೇನು ಹೋಗಲ್ಲ. ಆದ್ರೆ ಫಾರಿನರ್ಸ್ ಬಂದಿದ್ರು. ಆ ಪೇಪರ್ಗಳನ್ನ ನೋಡಿಕೊಂಡು ಬಂದು ಅವ್ರು ಕೇಳ್ತಾರೆ, ಏನು ಹೀಗೆ ಪೇಪರ್ ಈ ಥರ ಸುದ್ದಿಯಾಗಿದೆಯಲ್ಲ ಇದು, ನೀವೆಲ್ಲ ಹೇಗೆ ಬದುಕುಳಿದ್ರಿ ಅಂತ ಅವರನ್ನ ಪರ್ಟಿಕ್ಯುಲರ್ ಹುಡುಕೊಂಡು ಹೋಗಿ ಆ ಊರಿನಲ್ಲಿ ಕೇಳ್ತಾರೆ. ನಾವೇನು ಮಾಡಲಿಲ್ಲ, ಪ್ರತಿ ದಿವಸ ಯಜ್ಞ ಮಾಡ್ತಾ ಇದ್ವಿ, ಇವತ್ತು ಯಜ್ಞ ಮಾಡಿದ್ವು ಅಷ್ಟೇನೆ, ಅದರಿಂದ ನಮಗೇನು ತೊಂದರೆ ಆಗಲಿಲ್ಲ ಅಂತ ಹೇಳಿ.
ಆಗ ಆ ಫಾರಿನರ್ಸ್ ಅದನ್ನೆಲ್ಲ ಇಲ್ಲಿ ನಿಮಗೆ ಏನು ಇದಕ್ಕೆ ಮೂಲ ಏನು, ಆಧಾರ ಏನು ಅಂತಂದ್ರೆ ವೇದದ ಗ್ರಂಥಗಳನ್ನ ಕೊಡ್ತಾರೆ. ಅದರದ್ದೆಲ್ಲ ಕಾಪಿ ತೆಗೆದುಕೊಂಡು ಅವರು ಅವರ ದೇಶಕ್ಕೆ ಹೋಗ್ತಾರೆ. ಇವತ್ತು ನೀವು ಯೂಟ್ಯೂಬ್ ಅಲ್ಲಿ ಫೇಸ್ಬುಕ್ ಅಲ್ಲಿ ನೋಡಬಹುದು, ಬೇರೆ ದೇಶಗಳಲ್ಲಿ ಕಾಡುಗಳಲ್ಲಿ ಕುಳಿತುಕೊಂಡು ಈ ಯಜ್ಞವನ್ನು ಮಾಡ್ತಾರೆ. ಯಾತಕ್ಕೆ ಅಂತ ಹೇಳಿದ್ರೆ ಅದು ಕೇವಲ ಶಾರೀರಿಕ ಆರೋಗ್ಯ ಅಷ್ಟಲ್ಲ, ಮಾನಸಿಕವಾಗಿ ನಮ್ಮ ಅವರನ್ನ ಆನಂದವಾಗಿಟ್ಟಿದೆ. ಹಾಗೆ ಸ್ಪಿರಿಚುಲಿ ಅವರಿಗೆ ಆಧ್ಯಾತ್ಮಿಕ ಬೆಳೆಯೋದಕ್ಕೆ ಈ ಒಂದು ಯಜ್ಞ ತುಂಬಾ ಉಪಕಾರಿಯಾಗಿದೆ. ಇದು ನಮ್ಮ ಆರೋಗ್ಯ ದೃಷ್ಟಿಯಿಂದ ಹೇಳಬೇಕು ಅಂತ ಹೇಳಿದರೆ, ನಾವು ಯಜ್ಞವನ್ನು ಮಾಡಬೇಕಾದ್ರೆ ಆ ಯಜ್ಞದ ಕುಂಡದಲ್ಲಿ ಒಂದು ಬೆರಣಿನ ಇಡ್ತೀವಿ, ಅದರಲ್ಲಿ ನಮಗೆ ತೋರಿಸ್ತೀನಿ. ಆಮೇಲೆ ಅದಕ್ಕೆ ಒಂದಷ್ಟು ಪುಡಿಗಳನ್ನು ಹಾಕ್ತೀವಿ. ನಾನು ಇದು ದಿವ್ಯಷ್ಟಿ ಅಂತ ಹೇಳಿದೆ. ಈ ಪುಡಿಯನ್ನು ಹಾಕಿದ್ರೆ ಇದು ಕೇವಲ ಮನೆಯಲ್ಲಿ ಎಲ್ಲರೂ ಆನಂದವಾಗಿರುವ ಹಾಗೆ ಒಂದು ನೆಮ್ಮದಿ ವಾತಾವರಣವನ್ನ, ಒಳ್ಳೆ ಸ್ಮೆಲ್ ಇದರಲ್ಲಿ ಬರುತ್ತೆ, ಅದು ನೆಮ್ಮದಿಯಾಗಿರುತ್ತೆ. ಆದರೆ ಮನುಷ್ಯನಿಗೆ ಬೇಕಾದಷ್ಟು ಕಾಯಿಲೆಗಳು ಬರ್ತಾ ಇದೆ, ಕಾಯಿಲೆ ಬೇಕಾದಷ್ಟು ಔಷಧಿ ತೆಗೆದುಕೊಳ್ತಾ ಇದೀವಿ. ಯಜ್ಞದಲ್ಲೂ ಕೂಡ ಚಿಕಿತ್ಸೆ ಇದೆ. ಮಧುಯಿಷ್ಟಿ ಅಂತ ಒಂದು ಪುಡಿ ಇದೆ. ಆ ಮಧುಯಿಷ್ಟಿ ಪುಡಿಯನ್ನು ಯಜ್ಞಕ್ಕೆ ಹಾಕಿ ಪುಡಿ ಮಾಡಿ ಇದು ಮಾಡಿದ್ರೆ ಮಧುಮೇಹ ಅಂದ್ರೆ ಡಯಾಬಿಟಿಕ್ ದೂರ ಆಗುತ್ತೆ. ವಾಸೆಷ್ಟಿ ಅಂತಿದೆ, ಅದು ವಾಯು ಸಂಬಂಧಪಟ್ಟಂತ, ಅಂದ್ರೆ ಏನು ಆರ್ಥ್ರೈಟಿಸ್ ಇದೆಲ್ಲ ಇದ್ರೆ ಆ ಪುಡಿ ವಾತೇಷ್ಟಿ ಅಂತ, ವಾತೇಷ್ಟಿ ಹಾಕಿದ್ರೆ ಆ ಪುಡಿಯಿಂದ ನಿಮಗೆ ಆ ವಾತರೋಗ ಕಮ್ಮಿ ಆಗುತ್ತೆ. ಹಾಗೆ ಮಧುಯಿಷ್ಟಿ ಅಂತಿದೆ, ಮೇಧೆಷ್ಟಿ ಅಂತಿದೆ. ಮೇಧೆಷ್ಟಿ ಅಂತ ಆ ಪುಡಿ ಅದನ್ನು ನೀವು ಯಜ್ಞದಲ್ಲಿ ಹಾಕಿ ಯಜ್ಞವನ್ನು ಮಾಡ್ತಾ ಇದ್ರೆ ಅವನ ಮೇಧಾಶಕ್ತಿ ಜಾಸ್ತಿ ಆಗುತ್ತೆ. ಅಂದ್ರೆ ಏನಪ್ಪಾ ಇದು ಹೇಗೆ ಅಂತ ಹೇಳಿ ಇದೆಲ್ಲ ಸೈಂಟಿಫಿಕ್ ಪ್ರೂವ್ ಮಾಡಿದ್ದಾರೆ. ಆ ನರಗಳ ಮೇಲೆ ಅಷ್ಟು ಮಟ್ಟಿಗೆ ಅದು ಆಕ್ಟ್ ಮಾಡುತ್ತೆ. ಇವೆಲ್ಲದಕ್ಕಿಂತ ಜೊತೆಗೆ ಒಂದು ಎಲ್ಲರಿಗೂ ಹೇಳಲೇಬೇಕಂತ ಸಂಗತಿ ಇದೆ. ಸಾಮಾನ್ಯವಾಗಿ ಅಗ್ನಿಹೋತ್ರವನ್ನ ಇಡೀ ಪ್ರಪಂಚದಲ್ಲಿ ಮಾಡ್ತಾರೆ. ಮಾಡಿದ್ರೆ ಅದರಲ್ಲಿ 2-3 ಮಂತ್ರಗಳನ್ನ ಹೇಳಿ ಮಾಡ್ತಾರೆ. ಅಂದ್ರೆ ಕೇವಲ 2-3 ನಿಮಿಷಗಳು ಮಾಡ್ತಾರೆ. ಏನಂತಂದ್ರೆ ಬೆಳಗ್ಗೆ ಹೊತ್ತು ಸೂರ್ಯೋದಯ ಸಂದರ್ಭದಲ್ಲಿ ಸೂರ್ಯಾಯ ಸ್ವಾಹ ಅಂತ ಹೇಳ್ತಾರೆ, ಪ್ರಜಾಪತಿಯ ಸ್ವಾಹ ಅಂತ ಹೇಳ್ತಾರೆ. ರಾತ್ರಿ ಮಾಡ್ಬೇಕಾದ್ರೆ, ಅಂದ್ರೆ ಸಂಜೆ ಮಾಡ್ಬೇಕಾದ್ರೆ ಸೂರ್ಯ ಅಸ್ತದ ಅಂದ್ರೆ ಸೂರ್ಯ ಮುಳುಗುವಂತ ಸಂದರ್ಭದಲ್ಲಿ ಮಾಡ್ಬೇಕಾದ್ರೆ ಅಗ್ನೇಯ ಸ್ವಾಹ ಅಂತ ಹೇಳ್ತಾರೆ, ಪ್ರಜಾಪತಿಯ ಸ್ವಾಹ ಅಂತ ಹೇಳ್ತಾರೆ. ಇಷ್ಟು ಹೇಳಿ ಮುಗಿಸ್ತಾರೆ. ಆದ್ರೆ ಆ ಸಂಧಿ ಕಾಲದಲ್ಲಿ ಮಾಡೋದ್ರಿಂದ ವಾತಾವರಣದಲ್ಲಿ ಈ ಮಾಡುವಂತ ಯಜ್ಞದಿಂದ ಒಂದಷ್ಟು ಪರಿಣಾಮ ಅಂತ ಉಂಟಾಗುತ್ತೆ. ಆದರೆ ಪತಂಜಲಿನಲ್ಲಿ, ವೇದ ಭಾರತಿಯಲ್ಲಿ ನಾವು ಇದನ್ನು ಮಾಡಬೇಕಾದ್ರೆ ಇದನ್ನು ವೇದೋಕ್ತವಾಗಿ ಮಾಡ್ತೀವಿ. ವೇದೋಕ್ತವಾಗಿ ಅಂತಂದ್ರೆ ಮತ್ತೆ ವೇದ ಅಂದ ತಕ್ಷಣ ಅದ್ರ ಬಗ್ಗೆ ಏನೋ ಬೇರೆ ತರ ಕಲ್ಪನೆ ಮಾಡ್ಕೊಳ್ಳೋದು ಬೇಡ. ಆ ವೇದ ಮಂತ್ರಗಳು ಎಷ್ಟು ಸೈಂಟಿಫಿಕ್ ಆಗಿದೆ ಅಂತ ಹೇಳಿದ್ರೆ, ಆ ಮಂತ್ರಗಳನ್ನ ಹೇಳ್ತಾ ಸ್ವರಬದ್ಧವಾಗಿ ಮಂತ್ರಗಳನ್ನ ಹೇಳಿದ್ರೆ ನಮ್ಮ ಮನಸ್ಸಿನ ಮೇಲೆ ಅದು ಪರಿಣಾಮ ಬೀರುತ್ತೆ, ನರಮಂಡಲಗಳ ಮೇಲೆ ಪರಿಣಾಮ ಬೀರುತ್ತೆ. ನೀವು ಇತ್ತೀಚಿನ ಯೂಟ್ಯೂಬ್ ಇರ್ಲಿಕ್ಕೆ ನೀವು ಗೂಗಲ್ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ, ಓಂಕಾರ ಹೇಳಿದ್ರೆ ಸಾಕು ಅವನ ಮಾನಸಿಕವಾಗಿ ಅನೇಕ ರೋಗಗಳು ಅದರಲ್ಲಿ ಸುಧಾರಿಸುತ್ತೆ ಅಂತ ಹೇಳಿ.
ಸೊ ಈ ರೀತಿ ತುಂಬಾ ಇದೆ. ಇವೆಲ್ಲವನ್ನು ಜನಕ್ಕೆ ಪರಿಚಯ ಮಾಡಿಕೊಡ್ಬೇಕು, ಸಾಮಾನ್ಯ ಜನಕ್ಕೆ ಇದು ಗೊತ್ತಾಗಬೇಕು. ನಾವು ಅಗ್ನಿಹೋತ್ರ ನಾವು ಮಾಡೋ ಹಾಗಿಲ್ಲಪ್ಪ, ನಾವು ಆ ಜಾತಿಯವರಲ್ಲ ಈ ಜಾತಿಯವರಲ್ಲ, ಹೀಗೆ ಯೋಚನೆ ಮಾಡ್ಕೊಂಡು ಅನೇಕರು ಇದರಿಂದ ಹಿಂದೆ ಸರಿತಾರೆ. ಅನೇಕರು ಅಯ್ಯೋ ನಾನು ಮಾಂಸಾಹಾರ ಮಾಡ್ತೇನೆ, ನಾನು ಮಾಡಬಾರ್ದ, ನಾನು ಅವರೆಲ್ಲ ಯಾರೋ ಬ್ರಾಹ್ಮಣರು ಮಾಡ್ತಿರ್ತಾರೆ, ನಾವಲ್ಲಿ ಮಾಡಬಹುದಾ, ಹೀಗೆಲ್ಲ ಅನೇಕರ ಸಂಶಯಗಳಿದೆ. ಆದರೆ ಇದು ಬಹಳ ನಿಚ್ಚಳವಾಗಿ ವಿಚಾರ ಇದೆ. ಎಲ್ಲೂ ಕೂಡ ವೇದದಲ್ಲಿ ಇಂಥ ಜಾತಿಯವರು ಮಾತ್ರ ವೇದ ಹೇಳಬೇಕು, ಇಂಥ ಜಾತಿಯವರು ಮಾತ್ರ ಯಜ್ಞ ಮಾಡಬೇಕು ಅಂತ ಎಲ್ಲೂ ಇಲ್ಲ. ಇದನ್ನು ಸ್ಪಷ್ಟವಾಗಿ ನಾನು ವೇದದಲ್ಲಿ ಯಾರು ಇದ್ರೆ ಹೇಳಿದ್ರೆ, ಯಾರು ಪಂಡಿತ ಹೇಳಿದ್ರೆ ನಾನು ಒಪ್ಕೋತೀನಿ, ಎಲ್ಲೂ ಇಲ್ಲ. ಹಾಗಾಗಿ ನಾವು ಈ ತರ ಯಾವುದೊಂದು ಏನು ಇಲ್ಲದೆ ಇರೋ ಸಂಗತಿ ಬಗ್ಗೆ ಅಪಪ್ರಚಾರ ನಡೆದಿದೆ, ಅದನ್ನ ಅಲ್ಲಗಳೆಯುತ್ತಾ ಇದನ್ನು ಎಲ್ಲರೂ ಮಾಡಬಹುದು ಅನ್ನೋಕ್ಕೆ ನಮ್ಮ ವೇದ ಭಾರತಿನಲ್ಲಿ ನಮ್ಮಲ್ಲಿ ಉದಾಹರಣೆ ಇದೆ. ನೀವು ಯಾರೇನು ಇವತ್ತಿನ ಜಾತಿ ವ್ಯವಸ್ಥೆಗಳನ್ನು ಮಾಡಿದಿರಿ, ಇವತ್ತೆಲ್ಲ ಜಾತಿಗಳನ್ನು ನಡೀತಾ ಇದೆ, ಬ್ರಾಹ್ಮಣ ಇದು ಅದು ಇದು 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 108 ಹೆಸರುಗಳಿದೆ. ಇದರಲ್ಲಿ ನೀವು ಯಾವ್ದಾದ್ರು ಒಂದು ಜಾತಿಯನ್ನ ಇದು ಕೆಳಜಾತಿಯಿಂದ ನೀವೇನಾದ್ರೂ ಗುರುತಿಸಿದ್ರೆ ಅಂತ ಜಾತಿಯವರನ್ನು ಕೂಡ ನಾವು ಯಜ್ಞದ ಮಂತ್ರನ ಹೇಳ್ಕೊಟ್ಟು ಅವರ ಹತ್ರ ಯಜ್ಞ ಮಾಡಿಸ್ತೀವಿ. ಆ ಥರ ಬೇಕಾದಷ್ಟು ಜನ ನಮ್ಮಲ್ಲಿದ್ದಾರೆ. ನಮ್ಮ ವೇದ ಭಾರತಿಗೆ ನೀವು ಬಂದ್ರೆ ಆ ಥರದವರಿಂದ ನೀವು ಯಜ್ಞ ಮಾಡೋದನ್ನು ನೋಡಬಹುದು. ನಮ್ಮೆಲ್ಲರಿಗಿಂತಲೂ ಚೆನ್ನಾಗಿ ಯಜ್ಞ ಮಾಡೋದು ಕಲ್ತಿದ್ದಾರೆ. ಇದು ವೇದ ಭಾರತಿ ಮತ್ತು ಪತಂಜಲಿನಲ್ಲಿ ಜಾತಿ ಮತ ಪಂಥ ಇವ್ಯಾವುದೂ ಇಲ್ಲ. ಈ ದೃಷ್ಟಿಯಿಂದ ನಾಡಿದ್ದು 5ನೇ ತಾರೀಕು ಭಾನುವಾರ ಬೆಳಗ್ಗೆ 9 ಗಂಟೆಗೆ ಕನಿಕಾಪರಮೇಶ್ವರ ದೇವಸ್ಥಾನದಲ್ಲಿ ಒಂದು ಸಾಮೂಹಿಕ ಅಗ್ನಿಹೋತ್ರವನ್ನ ಮಾಡೋಕೆ ಇಟ್ಕೊಂಡಿದ್ದೀವಿ. ಇದರೆಲ್ಲ ಇವಾಗ ಹೌದಪ್ಪ ಸರ್ ಮಾಡಬೇಕು ಅಂದ್ರೆ ಹೇಗೆ ಮಾಡೋದು ಅನ್ನೋದಕ್ಕೋಸ್ಕರ ಇವತ್ತು ಯಜ್ಞವನ್ನು ಮಾಡಬೇಕು. ನಾವು ಈ ಥರ ಒಂದು ಕುಂಡ ಬೇಕು ಅಂತ ಇಂಥ ಕುಂಡ ತಗೋಬೇಕು ಅಂತ ಹೇಳಿದ್ರೆ ಈ ಥರ ಒಂದು ಕುಂಡ ಇದಕ್ಕೆ ಸುಮಾರು 700-800 ರೂಪಾಯಿ ಆಗುತ್ತೆ ಒಂದು ಕುಂಡಕ್ಕೆ. ಆದರೆ ನಾವೇನ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಪತಂಜಲಿ ಯೋಗಪೀಠದಲ್ಲಿ ಒಂದು ವಿಶೇಷವಾದಂತಹ ಒಂದು ಯಜ್ಞಕುಂಡವನ್ನು ತಯಾರು ಮಾಡಿದ್ದಾರೆ. ಆ ಯಜ್ಞಕುಂಡದಲ್ಲಿ ಇದು ಕೇವಲ 300 ರೂಪಾಯಿಗೆ ಸಿಗತ್ತೆ. ಇದು ವ್ಯಾಪಾರ ಮಾಡೋಕ್ಕೋಸ್ಕರ ಇದನ್ನ ನಾವು ಇಲ್ಲಿ ಹೇಳ್ತಾ ಇಲ್ಲ, ಆದ್ರೆ ಜನದ ಸೌಕರ್ಯಕ್ಕೋಸ್ಕರ ನಾವೇನ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಈ ಕುಂಡ, ಈ ತರ ಕುಂಡದಲ್ಲಿ ಇದು ಒಂದು ಬೇಸ್ ಇದಿರತ್ತೆ, ಇದ್ರ ಮೇಲೆ ಒಂದು ಬತ್ತಿಯನ್ನ ಹಚ್ಚಿಡ್ತೀವಿ. ಬತ್ತಿ ಹಚ್ಚಿಟ್ಟು ಅದ್ರ ಮೇಲೆ ಈ ತರ ಒಂದು ಸ್ಟ್ಯಾಂಡ್ ಇಡ್ತೀವಿ. ಅದರ ಮೇಲೆ ಇದು ನೋಡಿ ವಿಶೇಷ ಕಾಣ್ತಾ ಇದೆ, ಇದು ನಾಡ ಹಸುವಿನ ಬೆರಣಿಯಿಂದ ಮಾಡಿರುವಂತಹ, ಸಗಣಿಯಿಂದ ಮಾಡಿರುವಂತಹ ಒಂದು ಸಮಿತ್ತು ಇದು. ಇದನ್ನ ಈ ಆಕಾರದಲ್ಲಿ ಮಾಡಿದರೆ ಇದನ್ನ ಇದರ ಮೇಲೆ ಇಡ್ತೀವಿ. ಇದ್ರ ಮೇಲೆ ಇಟ್ಬಿಟ್ಟು ಇದರಲ್ಲಿ ಯಾವ ಪುಡಿ ಬೇಕು ಆ ಪುಡಿಯನ್ನ ಇದರಲ್ಲಿ ಹಾಕ್ತೀವಿ. ಹಾಕಿ ಯಜ್ಞವನ್ನ ಮಾಡ್ತೀವಿ. ಇದನ್ನ ನೋಡಿ, ಇದು ಪ್ಲಸ್ ನಮಗೆ ಯಜ್ಞ ಮಾಡಬೇಕಾದ್ರೆ ಒಂದಷ್ಟು ವಿಧಿಗಳಿದೆ. ಆ ವಿಧಿಗೋಸ್ಕರ ನೋಡಿ, ಇದು ತುಪ್ಪ ಹಾಕೊಳ್ಳೋಕ್ಕೋಸ್ಕರ ಒಂದು ಬೌಲ್. ತುಪ್ಪ ಅನೇಕರು ಇದ್ರ ಬಗ್ಗೆ ಆಪಾದನೆ ಇದೆ, ತುಪ್ಪನ ಬೆಂಕಿ ಹಾಕಿ ಸುಟ್ಟು ಬಿಡ್ತೀರಲ್ಲ ಅಂತ ಹೇಳಿ. ಆದ್ರೆ ನಾನು ಹೇಳ್ತೀನಿ, ನಾವು ಮಾಡ್ತಾ ಇರೋದ್ರಿಂದ ಹೇಳ್ತಾ ಇದ್ದೀನಿ, ಈ ಕೇವಲ ಒಂದು 10-15 ಗ್ರಾಮ್ ತುಪ್ಪವನ್ನು ಅದಕ್ಕೆ ಹಾಕಿ ನಾವು ಯಜ್ಞವನ್ನು ಮಾಡಿದ್ರೆ ಅದರಲ್ಲಿ ಬರುವಂತಹ ಪ್ರಾಣವಾಯು ಏನು ಬಿಡುಗಡೆ ಆಗುತ್ತೆ, ಅದು 50-60 ಜನರಿಗೆ ಪ್ರಾಣವಾಯು ಫೀಡ್ ಆಗುತ್ತೆ. ನಾವು ನಮ್ಮ ಮನೆಯಲ್ಲಿ ನಾವು ಮಾಡಿದ್ರೆ ಸುತ್ತ 100 ಮೀಟರ್ ವ್ಯಾಪ್ತಿನಲ್ಲಿ ಅದರ ಪ್ರಭಾವ ಇರುತ್ತೆ. ಹಾಗೆ ಈ ತುಪ್ಪವನ್ನು ಹಾಕೊಳ್ಳೋದಕ್ಕೆ ಈ ಬೌಲ್ ಇರುತ್ತೆ. ಹಾಗೇನೆ ಇದು ಆಚಮನ ಅಂತ ಹೇಳಿ ನಾವು ಅಂಗಸ್ಪರ್ಶ ಮಂತ್ರ ಅಂತೆಲ್ಲ ಹೇಳಿ ಮಾಡಿಸ್ತೀವಿ, ಅದು ಮಾಡೋದಕ್ಕೆ ಇದು ಬೇಕು. ಇವೆರಡು, ಇದೆರಡು ಪ್ಲಸ್ ಈ ಒಂದು ಕುಂಡ, ಇವೆಲ್ಲ ಸೇರಿದ್ರೆ ಹೊರ ಅಂಗಡಿನಲ್ಲಿ ಇದ್ರ ಬೆಲೆ 650 ರೂಪಾಯಿಗಿಂತ ಜಾಸ್ತಿ ಆಗುತ್ತೆ. ಆದರೆ ನಾವು ಆ ಕಾರ್ಯಕ್ರಮದ ದೃಷ್ಟಿಯಿಂದ ಇಷ್ಟನ್ನು ಕೂಡ ಕೇವಲ ಒಂದು 500 ರೂಪಾಯಿಗೆ ನಾವು ಕೊಡ್ತಾ ಇದ್ದೀವಿ. ಯಾರೋ ದಾನಿಗಳು 100-150 ರೂಪಾಯಿನ ಅದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ನಾನು ಎಲ್ಲರಲ್ಲೂ ನಿಮ್ಮ ಪತ್ರಕರ್ತರಲ್ಲಿ ನಾನು ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೀನಿ, ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಯಾಕೆಂದ್ರೆ ಇದು ಯಾವುದು ರಾಜಕೀಯ ಅಲ್ಲ, ಇದು ಸಾಂಸ್ಕೃತಿಕವಾಗಿ ಕುಸಿದಿರುವಂತಹ ಈ ದಿವಸಗಳಲ್ಲಿ ಸಾಂಸ್ಕೃತಿಕವಾಗಿ ನಾವು ಬೆಳಿಬೇಕು. ನಮ್ಮ ವೇದ ಅಂತ ಕೂಡಲೇ ವೇದ ಅಂತ ಹೇಳಿದ್ರೆ ಅದು ಯಾವುದೋ ಒಂದು ಜಾತಿಗೆ ಧರ್ಮಕ್ಕೆ ಸೀಮಿತವಾದ ಅದು ವೇದ ಅಂದ್ರೆ ಜ್ಞಾನ. ಅದು ಜ್ಞಾನ ಯಾರಿಗೆ ಬೇಡ? ಆ ಜ್ಞಾನವನ್ನ ಪಸರಿಸಬೇಕು ಯಜ್ಞದ ಮೂಲಕ. ಆರೋಗ್ಯವನ್ನ, ಆರೋಗ್ಯ ಅಂದ್ರೆ ಅವಾಗಲೇ ನಾನು ಹೇಳಿದ್ದೀನಿ, ಕೇವಲ ಶರೀರದ ಆರೋಗ್ಯ ಅಷ್ಟೇ ಅಲ್ಲ, ಶರೀರದ ಆರೋಗ್ಯ, ಮಾನಸಿಕ ಆರೋಗ್ಯ ಹಾಗೂ ಅದರಲ್ಲಿ ಆಧ್ಯಾತ್ಮಿಕ ಆರೋಗ್ಯ ಕೂಡ ನಮ್ಮದು ಸುಧಾರಿಸಬೇಕು. ಆ ದೃಷ್ಟಿಯಿಂದ ನೀವೆಲ್ಲರೂ ಇದಕ್ಕೆ ಸಹಕರಿಸಬೇಕು. ನಾನು ಅಂತಿಮವಾಗಿ ಒಂದೇ ಒಂದು ಶಬ್ದವನ್ನು ಹೇಳಿ ನಮ್ಮ ಬೇರೆ ಮಿತ್ರರಿಗೆ ಮಾತಾಡಲಿಕ್ಕೆ ಅವಕಾಶ ಕೊಡ್ತೀನಿ. ಸಾಮಾನ್ಯವಾಗಿ ಎಲ್ಲ ಏನ್ ಭಾವಿಸ್ತಾರೆ ಅಂದ್ರೆ, ಯಜ್ಞ ಅಂದ್ರೆ ಅಲ್ಲಿ ಸಮಿತಿ ಇರುತ್ತೆ, ಅರಳಿ ಕಡ್ಡಿ ಇರುತ್ತೆ, ಅದು ತುಪ್ಪ ಹಾಕಿರ್ತಾರೆ, ಉರಿಸ್ತಾ ಇರ್ತಾರೆ, ಇಷ್ಟೇ ಯಜ್ಞ ಅಲ್ಲ. ಯಜ್ಞಕ್ಕೆ ಪರಿಕಲ್ಪನೆ ಏನಿದೆ ಅಂದ್ರೆ, ಯಜ್ಞೋ ವೈ ಶ್ರೇಷ್ಠತಮಂ ಕರ್ಮ ಅಂತ ಹೇಳಿ ವೇದ ಹೇಳುತ್ತೆ. ಅತ್ಯಂತ ಶ್ರೇಷ್ಠವಾಗಿ ಮಾಡುವಂತ ಎಲ್ಲಾ ಕೆಲಸಗಳು, ನೀವೆಲ್ಲ ಪತ್ರಕರ್ತರು ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಮ ಕೆಲಸ ಅಥವಾ ನನ್ನ ಕೆಲಸ, ಇನ್ನೊಬ್ಬರ ಕೆಲಸ, ಇದು ಸಮಾಜಮುಖಿಯಾಗಿ ಸಮಾಜಕ್ಕೆ ಅನುಕೂಲಕರವಾಗಿದ್ರೆ ಅದು ಯಜ್ಞ. ಇವಾಗ ತಾಯಿ ಅಡಿಗೆ ಮಾಡ್ತಾರೆ, ಅಡಿಗೆ ಮಾಡುವಾಗ ಸಚ್ಚಿಂತನೆಯಿಂದ ಅಡಿಗೆ ಮಾಡ್ಲಿ, ಅದು ಪ್ರಸಾದ ಆಗುತ್ತೆ. ಅದೇನೆ ನಾವು ಇವತ್ತು ಟಿವಿನಲ್ಲೋ ಅಥವಾ ಮೊಬೈಲ್ನಲ್ಲೋ ಏನೇನೋ ಬರ್ತಾ ಇರುತ್ತೆ, ಅದ್ರಲ್ಲಿ ನೀವು ನೋಡಿದ್ರೆ ನಿಮ್ಮ ತಲೆ ನಿಮ್ ಕೆಟ್ಟು ಹೋಗುತ್ತೆ. ಅಷ್ಟು ಅನೇಕ ನೋಡೋಕ್ಕಾಗದೇ ಇರುವಂತ ಇದು ದೃಶ್ಯಗಳು ಬರ್ತಾ ಇರುತ್ತೆ, ಕೇಳೋಕ್ಕಾಗದೇ ಇರುವಂತ ಶ್ರವಣ ಕೇಳ್ತಾ ಇರ್ತೀವಿ. ಇದನ್ನೆಲ್ಲ ನೋಡ್ಕೊಂಡು ಕೇಳ್ಕೊಂಡು ಅಡಿಗೆ ಮಾಡಿದ್ರೆ, ಯಾವುದು ಬೇಡದ್ದು ಅದೆಲ್ಲ ನೋಡ್ಕೊಂಡು ಮಾಡಿದ್ರೆ ಆ ಆಹಾರವನ್ನು ತಿಂದಂತ ನಮ್ಮ ಮನಸ್ಸು ಹೇಗಿರಬಹುದು?
ನಮ್ಮ ಗುಣ ಹೇಗೆ ಬದಲಾವಣೆ ಆಗ್ಬೋದು? ಈ ದೃಷ್ಟಿಯಿಂದ ನಾವು ಅಡುಗೆಯನ್ನು ಮಾಡುವಾಗ ನಾನು ಎಲ್ಲ ತಾಯಂದಿರಿಗೆ ಪ್ರಾರ್ಥನೆ ಮಾಡ್ಕೊಳ್ತೀನಿ, ನೀವು ಒಳ್ಳೆ ಸಚ್ಚಿಂತನೆ ಮಾಡಿಕೊಂಡು ನೀವು ಭಗವದ್ಗೀತೆನೋ ರಾಮಾಯಣನೋ ಮಹಾಭಾರತನೋ ಯಾವುದೋ ಒಂದು ಒಳ್ಳೆಯ ಜಾನಪದ ಹಾಡು ಅದನ್ನ ಹಾಡ್ಕೊಂಡು ನೀವು ಮಾಡ್ರಿ, ಅದೆಲ್ಲ ವಿಚಾರನೂ ಕೂಡ ನಿಮ್ಮ ಅನ್ನದಲ್ಲಿ ಸೇರುತ್ತೆ. ನೋಡಿ, ನಮ್ಮ ತಾಯಿ ಪೂಜೆ ಮಾಡ್ಬೇಕಾದ್ರೆ ಹೇಗೆ ಮಾಡ್ತಾ ಇದ್ರು. ಅಡುಗೆ ಮಾಡ್ಬೇಕಾದ್ರೆ ಅಡುಗೆ ಮನೆ ಪಕ್ಕದಲ್ಲಿ ಒಂದು ಸಣ್ಣ ದೇವ್ರ ಮನೆ ಇತ್ತು, ಅಲ್ಲಿ ದೀಪ ಹಚ್ಚಿಬಿಟ್ಟು ಇವರು ಒಲೆಯಲ್ಲಿ ಅಡುಗೆ ಮಾಡ್ತಿರ್ಬೇಕಾದ್ರೆ ರಾಮಾಯಣ ಹೇಳ್ತಾ ಇದ್ರು, ಮಹಾಭಾರತ ಹೇಳ್ತಾ ಇದ್ರು. ಕೊನೆ ಮುಗಿದ ಮೇಲೆ ಎಲ್ಲ ಮುಗಿದ ಮೇಲೆ ಕೃಷ್ಣಾರ್ಪಣ ವಸ್ತು ಅಂತ ಅನ್ನನೇ ಇಟ್ಬಿಡ್ತಾ ಇದ್ರು. ಅದರ ಪರಿಣಾಮವಾಗಿ ಆ ಒಂದಷ್ಟು ವಿಚಾರಗಳು ಮಕ್ಕಳಲ್ಲಿ ತುಂಬ್ತಾ ಇತ್ತು. ಹೀಗೆ ಎಲ್ಲ ತಾಯಿಂದಲೂ ಪ್ರಾರ್ಥನೆ ಮಾಡೋದಿಷ್ಟೇನೆ, ಇವತ್ತು ಸಮಾಜದಲ್ಲಿ ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ, ನಮ್ಮ ಮಕ್ಕಳು ಸಾಂಸ್ಕೃತಿಕವಾಗಿ ಇದು ಚೆನ್ನಾಗಿರ್ಬೇಕು, ಚೆನ್ನಾಗಿ ಬೆಳಿಬೇಕು ಅಂತ ಹೇಳಿದ್ರೆ, ಅವರು ಸೇಫ್ ಆಗಿರ್ಬೇಕು ಅಂತ ಹೇಳಿದ್ರೆ, ನೀವು ಈ ಥರ ಒಳ್ಳೊಳ್ಳೆ ಸಂಗತಿಗಳನ್ನ ಮಕ್ಕಳಲ್ಲಿ ಕಲಿಸಿ ಅದನ್ನ ಯಜ್ಞದ ಮೂಲಕ ಕಲಿಸ್ಬೋದು. ಯಜ್ಞ ಅಂದ್ರೆ ಪರಿಕಲ್ಪನೆ ಇದೇ ಅಷ್ಟೇ ಇದೇ ಹೊರತು ಯಜ್ಞ ಅಂದ್ರೆ ಕೇವಲ ಹೋಮ ಮಾಡೋದಲ್ಲ. ಅದರಿಂದ ನಾವು ಯಜ್ಞ ಮಾಡುವಾಗ ಯಜ್ಞವನ್ನು ಇಲ್ಲಿ ಮಾಡ್ತಾ ಇದ್ರು ಅಲ್ಲಿ ಒಂದು ಸಣ್ಣ ಮಂತ್ರ ಇದೆ, ಹೇಳ್ತೀನಿ. ಅಯಂತ ಇದ್ಮ ಆತ್ಮಾಜಾತ ವೇದಸ್ತೇನೆ ಧ್ಯಸ್ವ ವರ್ಧಸ್ವ ಚೇದ್ಧವರ್ಧಯ ಚಾಸ್ಮಾನ್ ಪ್ರಜೆಯ ಪಶುವಿರ್ಬ್ರಹ್ಮ ವರ್ಚಸೇನಾನ್ನಾದ್ಯೇನ ಸಮಯಧಯ ಸ್ವಾಹ ಅಂತ ಹೇಳ್ತೀವಿ. ಅವಾಗ ಯಜ್ಞವನ್ನು ಕೇವಲ ಪ್ರಜ್ವಲನೆ ಮಾಡೋದಷ್ಟೇ ಅಲ್ಲ, ನನ್ನೊಳಗಡೆ ಭಗವಂತ ಇದ್ದಾನೆ, ನಿಮ್ಮೊಳಗಡೆ ಭಗವಂತ ಇದ್ದಾನೆ, ಎಲ್ಲರಲ್ಲೂ ಭಗವಂತ ಇದ್ದಾನೆ ಅನ್ನೋ ಪರಿಕಲ್ಪನೆ ನಮ್ದು. ವೇದ ಅದನ್ನೇ ಹೇಳುತ್ತೆ, ಉಪನಿಷತ್ತು ಅದನ್ನೇ ಹೇಳುತ್ತೆ. ಅಹಂ ಬ್ರಹ್ಮಾಸ್ಮಿ, ನಾನು ಭಗವಂತನ ಸ್ವರೂಪ. ತತ್ವಮಸಿ, ನೀನೂ ಕೂಡ ಭಗವಂತನ ಸ್ವರೂಪನೇ. ಸರ್ವಂ ಖಲ್ವಿದಂ ಬ್ರಹ್ಮ, ಎಲ್ಲರಲ್ಲೂ ಕೂಡ ಭಗವಂತ ಇದ್ದಾನೆ ಅನ್ನೋ ಪರಿಕಲ್ಪನೆಯನ್ನು ಬೆಳೆಸೋದಕ್ಕೋಸ್ಕರ ಪತಂಜಲಿ, ವೇದಭಾರತಿ ಇದೆಲ್ಲ ಈ ರೀತಿ ಸಾಂಸ್ಕೃತಿಕವಾಗಿ ಅವರಲ್ಲಿ ನೈತಿಕತೆಯನ್ನು ಕೂಡ ತುಂಬುವಂಥ ಕೆಲಸವನ್ನು ಮಾಡ್ತಾ ಇದೆ. ಇದು ಈ ದೃಷ್ಟಿಯಿಂದ ನೀವೆಲ್ಲರೂ ಕೂಡ 5ನೇ ತಾರೀಕು ನಾವು ಮಾಡುವಂಥ ಈ ಒಂದು ಸಾಮೂಹಿಕ ಅಗ್ನಿಹೋತ್ರಕ್ಕೆ ಸಹಕಾರ ಕೊಡಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ನಮ್ಮ ವೇದ ಭಾರತಿಯ ಅಧ್ಯಕ್ಷರು ಎರಡು ಮಾತಾಡ್ತಾರೆ. ಆಮೇಲೆ ಪತಂಜಲಿಯ ಸಂರಕ್ಷಕರು ಆಯಿತು, ಪತಂಜಲಿ ಸಂರಕ್ಷಕರು ಲೋಕನಾಥ್ ಅವರು ಎರಡು ಮಾತನ್ನ ನೀವು ಮಾಡಿ.
ಎಲ್ಲರಿಗೂ ನಮಸ್ಕಾರ. ಲೋಕನಾಥ್ ಅಂತ, ಜಿಲ್ಲಾ ಸಂರಕ್ಷಕರು, ಪತಂಜಲಿ ಯೋಗ ಪರಿವಾರದವರು. ಈಗ ಶ್ರೀಧರ್ ಸರ್ ಹೇಳಿದಾಗೆ 5, 10 ಭಾನುವಾರ ನಾವೀಗ ಅಗ್ನಿಹೋತ್ರವನ್ನು ಯಶಸ್ವಿಯಾಗಿ 108 ಕುಂಡದಲ್ಲಿ ಮಾಡಬೇಕು ಅಂತೇಳಿ ಮಾಡ್ತಾ ಇದ್ದೇವೆ. ಹೊರ ಜಿಲ್ಲೆಯಿಂದಲೂ ಕೂಡ ಬರ್ತಾ ಇದ್ದಾರೆ ನಮ್ಮ ಕಾರ್ಯಕ್ರಮಕ್ಕೆ. ಹೊರ ನಮ್ಮ ಗುರುಗಳಾದ
ಭವರ್ಲಾಲ್ಜಿ ಹೆಸರು ಹೇಳಿಲ್ಲ, ಹರಿಮು. ನಮ್ಮ ಪತಂಜಲಿ ಯೋಗಪೀಠದ ಕರ್ನಾಟಕ ಪ್ರಾಂತದ ಅಧ್ಯಕ್ಷರು ಭವರ್ಲಾಲ್ಜಿ ಆರ್ಯ ಅಂತ ಅವರು ಬಂದು ಮಾರ್ಗದರ್ಶನ ಮಾಡ್ತಾರೆ.
ಭಾವರಾಜ್ ವರಿಷ್ಠ ರಾಜ್ಯ ಪ್ರಭಾರಿಗಳು ಪತಂಜಲಿ ಯೋಗ ಪೀಠ ಕರ್ನಾಟಕ ಅವರು ಕೂಡ ಬರ್ತಾ ಇದ್ದಾರೆ. ಅವರ ನೇತೃತ್ವದಲ್ಲಿ ಕೂಡ ನಾವು ಪೂಜೆ ಎಲ್ಲ ನಡ್ಕೊಂಡು ಮಾಡ್ತಾ ಇದ್ವಿ. ಹಾಗೆ ತಾವುಗಳು ಕೂಡ ಇದರ ಬಗ್ಗೆ ಹೆಚ್ಚಿನ ಪ್ರಚಾರವನ್ನು ಮಾಡಿ ಜನಗಳಿಗೆ ಇದರ ಉಪಯೋಗ ಪಡ್ಕೊಳ್ಳೋ ಬಗ್ಗೆ ನೀವು ಪತ್ರಕರ್ತರು ಸಹಕಾರ ಕೊಡಬೇಕು ಅಂತ ಹೇಳ್ತಾ, ಅದೇ ಲೆಕ್ಕದಲ್ಲಿ ನಮ್ಮ ಪತಂಜಲಿ ಪರಿವಾರದ ಪ್ರಯುಕ್ತ ನಾವು ಯೋಗವನ್ನು ಕೂಡ 25 ಕೇಂದ್ರಗಳಿಂದ ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಕೂಡ ಪ್ರತಿ ವಾರ ವಾರ ಸರ್ ಹೇಳಿದರೆ ಪ್ರತಿ ವಾರ ವಾರ ಕೂಡ ಅಗ್ನಿಹೋತ್ರ ನಾವು ನೆರವೇರಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಅದನ್ನು ಕೂಡ ಅಳವಡಿಸ್ಕೊಂಡಿದ್ದೀವಿ. 25 ಕೇಂದ್ರದಲ್ಲಿ ನಾವು ವಾರ್ಡ್ಗಳು ಮಾಡಿದ್ವಿ. 48 ವಾರ್ಡ್ ಅಂತ ಮಾಡಿ ಇಡೀ ಹಾಸನ ತುಂಬ ಒಂದು ಪತಂಜಲಿ ಇದಾಗಬೇಕು ಅಂತೇಳಿ, ಒಂದು ಯೋಗಮಯವಾಗಬೇಕು ನಮ್ಮ ಒಂದು ಧ್ಯೇಯ ಇದೆ. ಎಲ್ಲರಿಗೂ ಕೂಡ ಆದಷ್ಟು ಆಸ್ಪತ್ರೆ ಹೋಗೋದನ್ನು ಬಿಟ್ಟು ನಮ್ಮ ಯೋಗಕ್ಕೆ ಅಳವಡಿಸಿಕೊಳ್ಳಿ. ಈಗ ನಾವು ಆಲ್ರೆಡಿ ವಿಜಯನಗರದಲ್ಲಿ ಒಂದು ದೊಡ್ಡ ಯೋಗ ಭವನನೇ ಮಾಡಿದ್ದು ಕೂಡ ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ. ಈಗ ನಾವು ಮಾಡಿದಂಥ 100 ಜನ ಕೂತ್ಕೊಂಡು ಮಾಡುವಂಥ ಒಂದು ಯೋಗ ಕೇಂದ್ರ ನಾವೆಲ್ಲ ಸೇರಿ ಒಂದು ಮಾಡಿದ್ದೀವಿ. ಅದೇ ಥರ ಕೂಡ ಇನ್ನೂ ಮಾಡಬೇಕು ಅಂತಿದ್ದೇವೆ. ಈಗ ವಾರ್ಡ್ ಪ್ರಭಾರಿಗಳು ಕೂಡ ಅಲ್ಲಲ್ಲೇ ಒಂದೊಂದು ಸಣ್ಣ ಸಣ್ಣ ಕೇಂದ್ರ ಮಾಡಿ ಪ್ರತಿಯೊಬ್ಬರಿಗೂ ಉಚಿತವಾಗಿ ಯೋಗದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇವೆ. ಹಾಗೆ ಅದನ್ನೆಲ್ಲರೂ ಕೂಡ ಅಳವಡಿಸ್ಕೋಬೇಕು ಅಂತ ಹೇಳ್ತಾ ನಮ್ಮ ಪತಂಜಲಿ ಪರಿವಾರದ ಬಗ್ಗೆ ಹೆಚ್ಚಿನ ಸಹಕಾರ ಕೊಡಿ ಅಂತ ನಿಮ್ಮಲ್ಲಿ ಕೇಳ್ತಾ ನಾನು ಎರಡು ಮುಗಿಸ್ತೀನಿ.
ಎಲ್ಲ ಯೋಗ ಪಟು ಮತ್ತು ಪತ್ರಕರ್ತರು ನಾಗರಾಜ್ ಅವರು ಮಾತಾಡ್ತಾರೆ.
ನಾವು ಮಾತಾಡೋದು ಇಷ್ಟೇ, ಎಲ್ರಿಗೂ ಯೋಗ ಮಾಡಿ ನಿರೋಗಿಗಳಾಗಿರಿ. ಈ ಹೋಮ ಅಂತಕ್ಕಂಥದ್ದು ಹಿಂದಿನ ಕಾಲದಲ್ಲಿ ಮಹಾರಾಜರ ರಾಜರ ಕಾಲದಲ್ಲಿ ಮಾಡ್ತಾ ಇದ್ರು. ಅದು ಏನ್ ಮಾಡ್ತಿತ್ತು ಅಂತಂದ್ರೆ ಆ ಹೋಮದಲ್ಲಿ ಹಾಕ್ತಕ್ಕಂಥ ಆಹುತಿಗಳೆಲ್ಲ ಹೊಗೆಯಾಗಿ ಹೋಗಿ, ಈಗಿನ ಕಾಲದಲ್ಲಿ ಮಳೆ ಬರಲಿಲ್ಲ ಅಂದ್ರೆ ಮೋಡ ಬಿತ್ತನೆ ಕಾರ್ಯಕ್ರಮ ಮಾಡ್ತಾರೆ ಸರ್ಕಾರದಿಂದ. ಅಂದಿನ ಕಾಲದಲ್ಲಿ ಆ ಕೆಲಸವನ್ನ ಆ ಹೋಮ ಹೊಗೆ ಮಾಡ್ತಿತ್ತು. ಅದಕ್ಕೋಸ್ಕರ ಹೋಮದ ಜೊತೆಗೆ ಯೋಗ ಅನಿವಾರ್ಯ ಇವತ್ತಿನ ಕಾಲಘಟ್ಟಕ್ಕೆ. ಯಾಕೆಂದ್ರೆ ರೈತ ಬೆಳಿತಕ್ಕಂಥದ್ದೆಲ್ಲವ ಕೀಟನಾಶಕ, ಕ್ರಿಮಿನಾಶಕ, ಕಳೆನಾಶಕದಿಂದ ಬೆಳೀತಾ ಇದ್ದಾನೆ. ಅದನ್ನು ತಿಂದಂಥವ್ರ ಆರೋಗ್ಯ ಏನಾಗಿದೆ ಅಂತ ಮತ್ತೆ ನಮ್ಮ ಮೇಲೆ ಪತ್ರಕರ್ತರ ಭವನದಲ್ಲಿ ಹಾಲ್ ಉದ್ಘಾಟನೆ ಇದ್ದಾಗ ಹೆಲ್ತ್ ಚೆಕ್ ಮಾಡಿಸುವಾಗ ಕೆಲವರು ಆ ಸಮಸ್ಯೆ ಎದುರಿಸ್ತಾ ಇದ್ರು. ಇವತ್ತಿನ ಕಾಲದಲ್ಲಿ ಏನೂ ಇಲ್ಲ ಅಂತ. ಹಂಗಾಗಿ ಇವತ್ತಿನ ಕಾಲಘಟ್ಟಕ್ಕೆ ಯೋಗ ಅನಿವಾರ್ಯ ಆಗಿದೆ. ಅದರ ಜೊತೆಗೆ ಈ ಥರ ಸಾಮೂಹಿಕ ಅಗ್ನಿಹೋತ್ರ ಜೊತೆಗೆ ಯೋಗ ಅಂತಕ್ಕಂಥದ್ದು ನಮ್ಮ ಪತ್ರಕರ್ತರು ದಿನನಿತ್ಯ ಇವತ್ತಿನ ಕಾಲಘಟ್ಟದಲ್ಲಿ ಪ್ರತಿದಿನ ಒತ್ತಡದಲ್ಲಿ ಜೀವನ ಮಾಡ್ತೀವಿ. ನಿಮಗಳಿಗಂತೂ ತುಂಬ ಅನಿವಾರ್ಯ ಆಗಿದೆ. ಯೋಗ ಅಂದ್ರೆ ಇಷ್ಟೇನೆ, ಅದು ತಾತ್ಪರ್ಯ. ಯೋಗ ಅಂದ್ರೆ ಸೇರಿಸು, ಕೂಡಿಸು, ಹೊಂದಿಸು, ಸೇರಿಸು ಅಂತ. ಅದು ಯಾಕೆ ಹಾಗೆ ಸೇರಿಸು ಅಂತೀರ ಅಂದ್ರೆ ನೋಡಿ, ಆ ಅಗ್ನಿ ಹೋತ್ರದಲ್ಲೂ ಸಹ ನಾವೆಲ್ಲ ಆಹುತಿಗಳನ್ನ ಸೇರಿಸ್ತಾ ಹೋಗ್ತೀವಿ, ಹೊಸ ಶಕ್ತಿ ಉತ್ಪತ್ತಿ ಆಗುತ್ತೆ. ಹಂಗೆ ನಮ್ಮ ದೇಹದಲ್ಲಿ ನಮ್ಮ ಆರೋಗ್ಯ ಕೆಟ್ಟೋಗಿದ್ರೆ ಅದು ಸಹ ಯೋಗಾಸನ ನಿರಂತರ ಅಭ್ಯಾಸದಿಂದ ನಾವು ಯಶಸ್ಸನ್ನ ಕಾಣ್ಬೋದು. ನೀವು ಬೇಕಾದ್ರೆ ಸ್ಟಾರ್ಟ್ ಮಾಡಿ ನೋಡಿ ಯೋಗನ. ಒಂದು ಈಗಿರ್ತಕ್ಕಂಥ ಆಕ್ಟಿವಿಟೀಸ್ಗೂ ದಿನನಿತ್ಯ ನೀವು ಯೋಗ ಮಾಡಿ ಒಂದು ವಾರದ ನಂತರದ ಆಕ್ಟಿವಿಟೀಸ್ ನಿಮಗೆ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಯೋಗ ಮಾಡೋದು ತುಂಬಾ ಅನುಕೂಲ. ಅದನ್ನು ಜೀವನದಲ್ಲಿ ಎಲ್ಲರೂ ಅಳವಡಿಸ್ಕೊಳ್ಳಿ. ಸಾಮೂಹಿಕ ಹಾಸನದಲ್ಲಿ ಹೆಚ್ಚು ಕಡಿಮೆ ಒಂದು 35 ಕೇಂದ್ರಗಳಿದ್ದಾವೆ, ಎಲ್ಲೂ ಚಾರ್ಜ್ ಮಾಡಲ್ಲ, ಎಲ್ಲ ಫ್ರೀಯಾಗಿ ಯೋಗವನ್ನ ಹೇಳ್ಕೊಡ್ತಾ ಇದ್ದಾರೆ. ಆ ಕೇಂದ್ರಗಳಿಗೆ ಹೋಗಿ ನಿಮ್ಮ ಪ್ರತಿಯೊಂದು ಏರಿಯಾದಲ್ಲಿದ್ದಾವೆ ಹಾಸನ ಜಿಲ್ಲೆಯಲ್ಲಿ. ಮತ್ತೆ ಈ ಅಗ್ನಿಹೋತ್ರ ಕಾರ್ಯಕ್ರಮವನ್ನ ನೀವೆಲ್ಲ ಸೇರಿ ಯಶಸ್ವಿಗೊಳಿಸ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಶಾರದಾ ಅವರು ನಮ್ಮ ಪತಂಜಲಿಯ ಮಹಿಳಾ ಪ್ರಮುಖರು, ಮಹಿಳೆಯರ ಬಗ್ಗೆ.
ನಮಸ್ಕಾರ.
ಶಾರದಾ ಅಂತ ಎಲ್ಲ ಗುರುಗಳು ಹೇಳಿದ್ದಾರೆ. ಏಕೆಂತಂದ್ರೆ ನನಗೆ ಸಂಸ್ಕಾರ ಯಾವ ಥರ ಬರ್ತಾ ಇದೆ ಅಂದರೆ, ನಿಜವಾಗ್ಲೂ ಮಕ್ಕಳುಗಳಿಗೆ ಫೋನ್ ಸಿಕ್ಕಿದ್ರೆ ಸಾಕು, ಬರೀ ಫೋನೊಳಗೆ ಮುಳುಗಾಡ್ತಾ ಹುಡುಗರು. ಹಾಗಾಗಿ ಈ ಕಾಲದಲ್ಲಿ ನಿಜವಾಗ್ಲೂ ಈ ಥರ ಕಾರ್ಯಕ್ರಮಗಳಿಗೆ ಮಕ್ಕಳುಗಳನ್ನ ಕರ್ಕೊಬರ್ಬೇಕು. ಮೊದಲು ಮಹಿಳೆಯರು ಬರಬೇಕು, ಮಹಿಳೆಯರ ಜೊತೆಯಲ್ಲಿ ಮಕ್ಕಳು ಕರ್ಕೊಬಂದು ಈ ಥರ ಕಾರ್ಯಕ್ರಮನ ನಾವು ಯಶಸ್ವಿಯಾಗಿ ಮಾಡಬೇಕು. ಯಾಕೆಂದ್ರೆ ನಮ್ಮ ಸಂಸ್ಕಾರನ ಉಳಿಸ್ಬೇಕು, ನಮ್ಮ ಸಂಸ್ಕೃತಿ ಉಳಿಸ್ಬೇಕು ಅಂತಂದ್ರೆ ಈ ಕಾರ್ಯಕ್ರಮ ಬರಬೇಕು. ಯಾಕೆಂದ್ರೆ ಮಕ್ಕಳುಗಳಿಗೆ ಎಷ್ಟು ಯಾವ ಥರ ಯಾವ ಕಡೆ ವಾಲ್ತಾ ಇದ್ದಾರೆ ಅಂತಂತಂದ್ರೆ, ಎಲ್ಲ ನೋಡೋದೆಲ್ಲ ಬರೀ ಮೊಬೈಲಲ್ಲಿ ಏನು ಬರುತ್ತೆ ಅದನ್ನೇ ನೋಡ್ತಾ ಇರ್ತಾರೆ. ಹಳೇದನ್ನ ಏನೂ ಗೊತ್ತಿಲ್ಲ ಅವ್ರಿಗೆ, ಬರೀ ಓದೋದು ಪುಸ್ತಕದೊಳಗಿರೋದು ಮಾತ್ರ ಓದ್ತಾ ಇದ್ದಾರೆ. ಅದು ನಮ್ಮ ಸಂಸ್ಕಾರನೇ ಮರ್ತ್ಬಿಟ್ಟಿದ್ದಾರೆ ಎಲ್ಲರೂ. ಹಾಗೆ ನಮ್ಮ ಸಂಸ್ಕಾರ ಎಲ್ಲ, ನಮ್ಮ ಸಂಸ್ಕಾರ ಕಲಿಸ್ಬೇಕು ಅಂತಂತಂದ್ರೆ ನಮ್ಮ ಮಕ್ಳುಗಳನ್ನ ಕರ್ಕೊಬನ್ನಿ ಮತ್ತು ಮಹಿಳೆಯರು ಎಲ್ಲರನ್ನೂ ಈ ಕಾರ್ಯಕ್ರಮ ಜಾಯಿನ್ ಆಗಿ ತುಂಬಾ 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 ಅನುಕೂಲವಾದ ಕಾರ್ಯಕ್ರಮ ಇದೆ. ಏಕೆ ಅಂತಂದ್ರೆ ನಿಜ ಪೊಲ್ಯೂಷನ್ ಎಷ್ಟು ಹಾಳಾಗಿದೆ ಅಂತಂದ್ರೆ ಆಸ್ಪತ್ರೆಗಳಿಗಂತೂ ಕ್ಯೂ ನಿಂತಿದ್ದಾರೆ ಜನಗಳು. ಅಷ್ಟು ಪೊಲ್ಯೂಷನ್ ಹಾಳಾಗಿ ಆಸ್ಪತ್ರೆಗಳಿಗೆ ಹೋಗಿ ಖರ್ಚು ಮಾಡ್ತಾರೆ, ಆದ್ರೆ ಯೋಗಕ್ಕೆ ಬರ್ತಾ ಇಲ್ಲ ಜನಗಳು. ಯೋಗಕ್ಕೆ ಬಂದ್ರೆ ಎಷ್ಟು ಆರೋಗ್ಯ ಚೆನ್ನಾಗಿರುತ್ತೆ ಅಂತಂದ್ರೆ ಜನಗಳಿಗೆ ಹೇಳುವ ಒಳ್ಳೇದನ್ನ ಕೊಡೋಕೆ ತುಂಬಾ ಎಫರ್ಟ್ ಹಾಕ್ಬೇಕು, ಆದ್ರೆ ಕೆಟ್ಟದ್ದು ಕೊಡೋದಕ್ಕೆ ಒಂದು ಮಾತು ಹೇಳಿದ್ರೆ ಸಾಕು, ಅವ್ರು ಬಂದ್ಬಿಡ್ತಾರೆ. ಹಾಗಾಗಿ ನಾವು ಒಳ್ಳೇದ್ರ ಕಡೆ ಜಾಸ್ತಿ ವಾಲೋಣ. ಏಕೆ ನಮ್ಮ ಹಾಸನ ನಗರವನ್ನ ಒಳ್ಳೆ ನಗರ ಮಾಡ್ಬೇಕು ಅಂತಂತಂದ್ರೆ ನಮ್ಮ ಸಂಸ್ಕಾರನ ಬೆಳೆಸೋಣ ಅಂತೇಳಿ ನಮ್ಮ ಎಲ್ಲ ಮಹಿಳೆಯರಿಗೂ ಹೇಳ್ತಾ ನಾನು ಮಾತನ್ನು.
ಧನ್ಯವಾದ, ಎಲ್ಲರಿಗೂ ಧನ್ಯವಾದ.
5ನೇ ತಾರೀಕು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ದಯಮಾಡಿ ಬನ್ನಿ ಸರ್. 5ನೇ ತಾರೀಕು.
ಏನೋ ಕ್ವಶನ್ಸ್
ಏನಾದರೂ ಪ್ರಶ್ನೆಗಳು, ಅನುಮಾನ?
ಪ್ರಶ್ನೆ ಕೇಳಿದ್ದೀರಾ? ಅಗ್ನಿಹೋತ್ರದ ಬಗ್ಗೆ ಚೆನ್ನಾಗಿ ಹೇಳಿದ್ದೀರಾ, ಇನ್ನೂ ಕೇಳ್ತಿದ್ದಾರೆ.
ಯಾರು ಕ್ವಶನ್
ರಾಜಕೀಯ ಆದ್ರೆ ಕೇಳ್ತಾರೆ.
ಸರ್, ಅದ್ರ ಬಗ್ಗೆ ಏನಾದ್ರು ಕ್ವಶನ್?
ಇಲ್ಲ, ರೆಕಾರ್ಡ್ ಆಗ್ತಲ್ಲ, ಆನ್ ಆಗಿದೆ, ರೆಕಾರ್ಡ್ ಆಗ್ತದೆ.
ಆಯ್ತು, ಧನ್ಯವಾದ.
ಧನ್ಯವಾದ.
ನಮಸ್ಕಾರ.
ಧನ್ಯವಾದ.